ರಾಮಜನ್ಮಭೂಮಿ ಅಯೋಧ್ಯೆಯಲ್ಲಿ ರಾಮನ ಪ್ರಾಣಪ್ರತಿಷ್ಠಾಪನೆ ಮಾಡಿದ ಹಿನ್ನೆಲೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಮಂಡ್ಯ ವಿವಿ ನಗರದ ಪೋಸ್ಟ್ ಆಫೀಸ್ ಬಳಿ ಪತ್ರ ಅಭಿಯಾನ ನಡೆಸಿದರು. ಬಿಜೆಪಿ ಕಾರ್ಯಕರ್ತ ಸಿ ಟಿ ಮಂಜುನಾಥ್ ನೇತೃತ್ವದಲ್ಲಿ ಮಂಡ್ಯದಿಂದ ಸುಮಾರು ಹತ್ತು ಸಾವಿರ ಅಭಿನಂದನಾ ಪತ್ರ ಪೋಸ್ಟ್ ಮಾಡುವುದರ ಮೂಲಕ ಪತ್ರ ಅಭಿಯಾನ ನಡೆಸಿದರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭಾರತ್ ಮಾತಾ ಕಿ, ನರೇಂದ್ರ ಭಾಯ್ ಮೋದಿ ಕಿ, ರಾಮ ಜನ್ಮಭೂಮಿ ಕಿ, ಪವನಸುತ ಹನುಮಾನ್ ಕಿ, ರಾಮಚಂದ್ರ ಪ್ರಭು ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್, ಜೈ. ಅಣ್ಣ ಅಣ್ಣ ಹೋಗ್ಬೇಡ. ಲಕ್ಷ್ಮಣ ಭಾಯ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬಿಜೆಪಿ ಕಾರ್ಯಕರ್ತ ಸಿ ಟಿ ಮಂಜುನಾಥ್ ಮಾತನಾಡಿ, ಜಗತ್ತಿನಾದ್ಯಂತ ಇರುವ ಹಿಂದೂಗಳ ಐದು ಶತಮಾನಗಳ ಕನಸು ನನಸು ಮಾಡಿದ್ದಾರೆ. ಮತ್ತೊಮ್ಮೆ ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕನಸು ನನಸು ಮಾಡಿದ ನರೇಂದ್ರ ಮೋದಿಯವರ ಗಟ್ಟಿ ಹಾಗೂ ದೃಢ ನಿರ್ಧಾರಕ್ಕೆ ಅಭಿನಂದನಾ ಪತ್ರ ಅಭಿಯಾನ ಮಾಡ್ತಿದ್ದೇವೆ. ಮತ್ತಷ್ಟು ಹಿಂದೂ ದೇವಾಲಯಗಳು ಪ್ರತಿಷ್ಠಾಪನೆಯಾಗಲಿ. ಹಿಂದೂಗಳ ಕನಸು ನನಸು ಮಾಡಿದ ಪ್ರಧಾನಿ ನರೇಂದ್ರ ಮೋದಿಗೆ ನಮ್ಮ ಅಭಿನಂದನೆಗಳು ಎಂದರು.
ಜಗತ್ತಿನಾದ್ಯಂತ ಇರುವಂತಹ ಅಸಂಖ್ಯಾತ ಹಿಂದೂಗಳ ಭಾವನೆಗಳಿಗೆ ಒಂದು ಘಾಸಿಯನ್ನು ಉಂಟು ಮಾಡಿ ರಾಮ ಮಂದಿರವನ್ನು ಕೆಡಗಿ ಅದೇ ಸ್ಥಳದಲ್ಲಿ ಮಸೀದಿಯನ್ನು ನಿರ್ಮಾಣ ಮಾಡಿದರು ಮೊಘಲರು. ಮತ್ತೆ ಶ್ರೀರಾಮನ ಜನ್ಮಸ್ಥಾನದಲ್ಲಿ ಶ್ರೀರಾಮ ಮರುಸ್ಥಾಪನೆಯಾಗಿದೆ. ನರೇಂದ್ರ ಮೋದಿಯವರ ದಕ್ಷ ಆಡಳಿತ ಮತ್ತು ದೃಢ ನಿರ್ಧಾರದಿಂದ ಇವತ್ತು ರಾಮ ಮಂದಿರ ತಲೆ ಎತ್ತಿ ನಿಂತಿದೆ. ಸಕಲ ಹಿಂದೂಗಳಿಗೂ ಕೂಡ ಇದೊಂದು ಮರೆಯಲಾಗದಂಥ ದಿನ. ಹಾಗಾಗಿ ನರೇಂದ್ರ ಮೋದಿಯವರ ಈ ಕಾರ್ಯಕ್ಷಮತೆ, ದಕ್ಷತೆಗೆ ಮೆಚ್ಚಿ ಇವತ್ತು ಮಂಡ್ಯ ಜಿಲ್ಲೆಯಿಂದ ಹತ್ತು ಸಾವಿರ ಪೋಸ್ಟ್ ಕಾರ್ಡ್ಗಳ ಮುಖಾಂತರ ಅವರಿಗೆ ಅಭಿನಂದನಾ ಪತ್ರವನ್ನು ಸಲ್ಲಿಸುವಂಥ ಒಂದು ಅಭಿಯಾನವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮುಂಬರುವ ದಿನಗಳಲ್ಲಿ ಏನು ಒಂದು ದ್ವಾರಕಾ ಆಗಿರ್ಬೋದು ಮತ್ತು ವಾರಣಾಸಿ ಆಗಿರ್ಬೋದು, ಎಲ್ಲ ದೇವಾಲಯಗಳು ಹಿಂದೂ ಪುನರುತ್ಥಾನ ಆಗುತ್ತೆ, ಹಿಂದೂ ಧರ್ಮದ ಪುನರುತ್ಥಾನ ಆಗುತ್ತೆ. ಈ ದಿಕ್ಕಿನಲ್ಲಿ ನರೇಂದ್ರ ಮೋದಿಯವರ ಕೈ ಬಲಪಡಿಸುವ ಉದ್ದೇಶದಿಂದ ಈ ಅಭಿಯಾನ ಹಮ್ಮಿಕೊಂಡಿದ್ದೀವಿ. ಹತ್ತು ಸಾವಿರ ಪೋಸ್ಟ್ ಕಾರ್ಡ್ಗಳನ್ನು ಮಂಡ್ಯ ಜಿಲ್ಲೆಯಾದ್ಯಂತ ಕಳಿಸುವಂಥ ಅಭಿಯಾನವನ್ನು ಮಾಡ್ತಾರೆ.
ಪತ್ರ ಅಭಿಯಾನದಲ್ಲಿ ವಿವೇಕ್, ಶಿವಕುಮಾರ್, ಹೊಸಹಳ್ಳಿ ಶಿವು ಸೇರಿದಂತೆ ಇನ್ನಿತರರು ಹಾಜರಿದ್ದರು.